ಮುದ್ದು ರಾಮನ ಬೆಡಗು ಆರನೆಯ ಅವತಾರ, ಏಳನೆಯ ಪ್ರಕರಣ ಇವತ್ತು. ಪ್ರಕರಣದ ಶಿರೋನಾಮೆ ಅರಿವು ಜೀವನ ಮುಕುಟ. ಅರಿವು ಜೀವನ ಮುಕುಟ. ಒಂದು ನೂರ ಐವತ್ನಾಲ್ಕು ಚೌಪದಿಗಳಿವೆ. ಅರಿವು ಈ ಶಬ್ದ ನಮ್ಮ ಪೂಜ್ಯ ಶಿವಪ್ಪನವರಿಗೆ ಬಹಳ ಪ್ರಿಯವಾದ ಶಬ್ದ ಅನಿಸ್ತ ನಂಗೆ. ಹಿಂದಿನ ಪ್ರಕರಣದಲ್ಲಿ ನೋಡಿದ್ವಿ, ಹಿಂದಕ್ಕೆ ರಗಡ ಸರಿ ಅರಿವು ಅರಿವು ಅರಿವಿನ ಬಗ್ಗೆ ಸಾಕಷ್ಟು ಚೌಪದಿಗಳನ್ನು ಅವರು ರಚ್ಯಾರ. ಇಲ್ಲಿ ಕೇವಲ ಯಾ ಹಿಂದಿನ ಪ್ರಕರಣದಂತೆ ಇಲ್ಲಿಯೂ ಅರಿವಿನ ಕುರಿತು ಅಪೂರ್ವವಾದ ಚೌಪದಿಗಳಿವೆ. ವಿಶಾಲವಾದ ವಿಸ್ತಾರವಾದ ವೈಭವದ ಅರಿವಿನ ಕುರಿತಂಥ ಚೌಪತಿಗಳು. ಪ್ರತಿ ಚೌಪದಿಗಳನ್ನು ಓದೋದು, ಅದರ ಬಗ್ಗೆ ತಿಳ್ಕೊಳ್ಳೋದು ಅತ್ಯಂತ ಅದ್ಭುತವಾದಂಥ ಒಂದು ಅನುಭವ. ಮುದ್ದು ರಾಮನ ಬೆಡಗು ಈ ಆರನೆಯ ಅವತಾರ ಒಂದರ್ಥದಲ್ಲಿ ಅರಿವು ಕುರಿತೇ ಇರುವಂಥ ಒಂದು ಪುಸ್ತಕ ಅನಿಸುತ್ತೆ. ಈಗ ನಾನು ಕೆಲವು ವಾಚ್ ಕೆಲವು ಆರು ಐದ ಕೆಲವು ಚೌಪದಿಗಳನ್ನು ವಾಚನ ಮಾಡ್ತಾ ಇದ್ದೇನೆ. ನಿನ್ನ ಬುದ್ಧಿಯ ಟೋಪಿ ನಿನ್ನ ತಲೆ ಮೇಲಿರಲಿ, ಇಲ್ಲದಿರೆ ಕೋಡಂಗಿ ಆಟವಾದೀತು. ಲೋಕ ನಡೆ ಮರೆತವರು ತಿಳಿಗೇಡಿಯಾಗುವರು, ಅರಿವು ಜೀವನ ಮುಕುಟ ಮುದ್ದು ರಮ. ನಿನ್ನ ತನು ರುಜಿನಗಳ ಎಂತು ವರ್ಗಾಯಿಸುವೆ, ಯಾರು ಹೊರುವರು ನಿನ್ನ ಪಾಪ ಪುಣ್ಯಂಗಳ. ಧರ್ಮಜನ ನಡೆಯಂತೆ ಏಕಾಂಗಿ ನೀ ಕೊನೆಗೆ, ಅರಿವಿನಲ್ಲಿ ಸತ್ಯವಿದೆ ಮುದ್ದು ರಮ. ಜನನ ಜೀವನ ಮರಣ ಇರುವಿಕೆಯ ರೂಪಗಳೋ, ಬಿಡುಗಡೆಯ ಬಯಸಿದರೆ ಅದೇ ಚಿತ್ತಶುದ್ಧಿ. ಸತ್ಯಕಲಾತೀತ ಅದುವೇ ಆತ್ಯಂತಿಕವೋ, ಅರಿವು ನಿತ್ಯಾನಂದ ಮುದ್ದು ರಮ. ನೀರಾಧೆಯಾಗದಿರೆ ದೊರೆವನೇ ವನಮಾಲಿ, ನೀ ದಾಸನಾಗದಿರೆ ವಿಠಲ ದೊರೆಯುವನೆ. ನೀ ಭೋಗ ಬಿಸುಟದಿರೆ ಕಾಣುವೆಯೇ ಗೊಮ್ಮಟನು, ನೀ ಬೆರಗು ನಿನ್ನೊಳಗೆ ಮುದ್ದು ರಾಮ.
ನುಡಿ ಶುದ್ಧವಾದಾಗ, ನಡೆ ತ್ಯಾಗವಾದಾಗ, ಅರಿವು ಮೈದೋರುವುದು ಶಾಂತಿ ರೂಪದಲ್ಲಿ. ನರನೀಶನಾಗಲಿಕ್ಕೆ ಬೇಕು ಬೆಳಕಿನ ಕಿಂಡಿ, ಕನಕದಾಸನೆ ದೂತ ಮುದ್ದು ರಾಮ. ಅರಿವಿನಲ್ಲಿ ಒಂದಾಗಿ ನಿಜರೂಪ ಅರಿತವನಿಗೆ ಅರಿತವಗೆ ಜನನ ಮರಣಗಳಿಲ್ಲ, ವಿಸ್ಮಯಗಳಿಲ್ಲ. ಹಿಮಗಿರಿಯ ಎತ್ತರಕ್ಕೆ ಹಾರಬಲ್ಲದು ಮನಸ್ಸು, ದಿಟಕ್ಕೆ ಬಂಧನವೆಲ್ಲಿ ಮುದ್ದು ರಾಮ. ಮರಣವೆಂದರೆ ಏನು? ಮನುಕುಲದ ಮೂರ್ಖತ್ವ. ಹಿರಿದೇನು ಕಷ್ಟದಲ್ಲಿ ಕೊಟ್ಟ ನಗೆ ಕೊಡುಗೆ, ಕೊನೆ ತನಕ ಬಾಧಿಸುವ ವಸ್ತುವೇ ಅದೇ ಪಾಪ. ಸಕಲ ಕೌಷಧ ಅರಿವೋ ಮುದ್ದು ರಾಮ. ವಚನ ರಚನೆಗೆ ಮಿಗಿಲು ನಿಜದ ಅರಿವಿನ ನಿಲುವು, ಅರಿತರದೆ ದಿವ್ಯತೆಯ ಮರೆತರದೆ ಹಗೆಯೋ. ಸುಖ ದುಃಖ ಮಮತಾಳಿ ಆಗುನು ನಿಭ್ರಾಂತ, ಅರಿವೆಂಬುದಾಚಾರ ಮುದ್ದು ರಾಮ. ಮತ್ತು ನೋಡಿ, ಅರಿವು ಅಂತಂದರೆ ಅಚ್ಚ ಕನ್ನಡದ ದೇಶಿ ಶಬ್ದ ಇದು. ಅರಿವು, ಜ್ಞಾನ, ಪ್ರಜ್ಞೆ, ತಿಳುವಳಿಕೆ. ಅರಿವಿನಲ್ಲಿ ಮಿಂದಾಗ ಲೋಕದಲ್ಲಿ ನೀ ವಿದುರ ಮಹಾಜ್ಞಾನಿ, ನಿನ್ನ ನೀ ಮರೆತಾಗ ನೀ ಕುಂಭಕರ್ಣ. ವಿವಿಧ ಬೀಗವ ತೆರವ ಸರಿಕೀಲಿ ನಿನ್ನದ್ದೇ, ತೆರೆಯದೆಯ ಜಾಗೃತಿಗೆ ಮುದ್ದು ರಾಮ. ತನ್ನ ತಾ ಅಳಿಯ ಅರಿಯದಿರೆ ಪಾಂಡಿತ್ಯವಿದ್ದೇನು, ತನ್ನ ತಾ ಅರಿಯದಿರೆ ಪಾಂಡಿತ್ಯವಿದ್ದೇನು, ಒಳದನಿಯ ನಾಲಿಸುತ್ತ ಇದ್ದರದು ಅರಿವು. ಅರಿವೆ ಗುರು ಎಂದವರು ಚಿಂತನೆಯ ಚೇತಕರು, ಒಳಗಿನ ಒಳಗು ಹೊರಗಿನ ಬೆರಗು ಮುದ್ದು ರಾಮ. ಅರಿವೇ ಗುರು ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ಶ್ರೇಷ್ಠವಾದ ಲಾಂಛನ. ಅರಿತವರು ದಡ್ಡರಿಗೆ ಅರುಹಿದರೆ ಅದು ಪುಣ್ಯ, ಇರಲಿ ದೂರದಿ ಜಂಬ ಸಂವಾದದಲ್ಲಿ. ಅಹಮಿಕೆಯ ನೆಲದಲ್ಲಿ ಚಿಗುರುವುದೇ ಪ್ರೀತಿ ಸಸಿ, ಬಾನೆತ್ತರದೋ ಅರಿವು ಮುದ್ದು ರಾಮ. ಕಾಡಿನೆಲೋ ಗಿರಿಯಲ್ಲೋ ಮಹಲಿನಲೋ ಗುಹೆಯಲ್ಲೋ ಓಹೋ ಬಯಲಿನಲೋ ಬೀಡಿನಲೋ ಎಲ್ಲೆ ಇರು ನೀನು.
ನಿನ್ನ ನೀ ಅರಿವುದಕ್ಕೆ ಹೆಜ್ಜೆ ಇಡುತ್ತಿರು ಸತತ, ಅರಿವೆ ಗುರು ಮರೆಯದಿರೋ ಮುದ್ದು ರಾಮ. ಕುದುರೆ ಸುಂದರ ಪ್ರಾಣಿ, ಅಹ ಚೈತನ್ಯ ಸಂಕೇತ. ಎಷ್ಟು ಅದ್ಭುತವಾದಂಥ ಉಪಮೆ ನೋಡಿ. ಅದರ ಬಾಲದ ಹಿಂದೆ ಬಿದ್ದರದು ಜೂಜು, ಚಂದನದ ಕಂಪೆಂತು ಇದೆ ಅದರ ಬೆಂಕಿ ಗುಣ, ತಾರತಮ್ಯವೇ ಅರಿವೋ ಮುದ್ದು ರಾಮ. ಮೂಡಿ ಮುದ ಬೀರುವುದು ಮುಂಜಾನೆ ರವಿಕಿರಣ ಸೂರ್ಯೋದಯ. ಮರೆತೆಲ್ಲ ಜಾತಿ ಮತ ಕುಲದ ವ್ಯತ್ಯಾಸ, ಎಲ್ಲರಿಗೂ ಒಂದೇ ಅವ ಸೂರ್ಯ. ನಿಲುಬಿ ನಿಲುಕಬೇಕೀ ಸತ್ಯ ಮನುಜಮತಿ ನೆಲೆಯಲ್ಲಿ, ಕಿರಣವೆಂದರೆ ಅರಿವು ಮುದ್ದು ರಾಮ. ಕಣ್ತೆರೆದು ನೋಡು ನೀ ಅಂತರಂಗದ ಭುವನ, ಓಹೋಹೋ. ಆಗ ನಿಚ್ಚಳ ನೇಹ ಬಯಲ ತೇಜದಲ್ಲಿ, ನಿನ್ನ ನೀ ಅರಿ ಮೊದಲು, ನಿನ್ನ ನೀ ಅರಿ ಮೊದಲು ಮರೆಯಲ್ಲ ವೈಭೋಗ, ಅರಿವೆ ಜೀವದ ಹಣತೆ ಮುದ್ದು ರಾಮ, ಅರಿವೆ ಜೀವದ ಹಣತೆ ಮುದ್ದು ರಾಮ. ಎಷ್ಟೋ ನೀ ಕಲಿತಿದ್ದ ಮರೆತು ಜೀವಿಸಬೇಕು, ಮೌನದಿಂದಿರಬೇಕು ಬೆಳಕಿನಡೆಯಲ್ಲಿ. ಆಹಾ ಹಾ ಹಾ. ಅನುಭವದ ದಾರಿಯಲಿ ಹೊಸತನವನಾಲಿಸಬೇಕು, ಅರಿತು ಮರೆ ಮರೆತು ಅರಿ ಮುದ್ದು ರಾಮ. ಅದ್ಭುತ. ಸಂಚೆ ಸಾವಿದೆಯೆಂದು ಭೀತಿಗಾಸ್ಪದ ಕೊಡದೆ, ರಾಗರಹಿತನು ಯಾರು ಆತ ನಿಜ ಸಂತ. ವರ್ತಮಾನದ ಮೌಲ್ಯ ಅರಿತಿರದೆ ಸೌಭಾಗ್ಯ, ಅರಿವು ಸಂತಸ ಕದವೋ ಮುದ್ದು ರಾಮ. ಏನ ಬಯಸದ ಮನದಿ ಇದೆ ನಿರ್ವಿಕಾರ ಗುಣ. ಏನೂ ಆಶಾ ಪಡಬೇಡ, ಸ್ವಾಭಾವಿಕವಾಗಿ ನಿರ್ವಿಕಾರದ ಗುಣ ಬಂದುಬಿಡುತ್ತೆ. ಚಿಂತೆ ಹೊರದೂಡಿದರೆ ಇದೆ ಭಾವಶುದ್ಧಿ. ಧ್ಯಾನ ಸಂಸ್ಥಿತಿಯಲ್ಲಿ ಧ್ಯಾನ ಸಂಸ್ಥಿತಿಯಲ್ಲಿ ಇದೆ ದೀಕ್ಷೆ ಸಂಪತ್ತು. ತೆರೆಯೋ ಅರಿವಿನ ನಯನ ಮುದ್ದು ರಾಮ, ತೆರೆಯೋ ಅರಿವಿನ ನೆರೆಯ ಮುದ್ದು ರಾಮ. ತಪ್ಪಾಗುವುದು ಸಹಜ, ತಪ್ಪನರಿವುದು ಕ್ಷೇಮ, ತಪ್ಪನ್ನೇ ಸರಿಯೆನ್ನುವ ವಾದ ಮೂರ್ಖತನ. ಆಹಾ. ಅವಿವೇಕದತಿಶಯವೇ ಅವನತಿಗೆ ಹೆದ್ದಾರಿ. ಅಹ್ ಅವಿವೇಕದತಿಶಯವೇ ಅವನತಿಗೆ ಹೆದ್ದಾರಿ, ಅರಿವು ನೆಮ್ಮದಿ ಮಾರ್ಗ ಮುದ್ದು ರಾಮ. ನಿದ್ದೆ ಭಯ ಆಹಾರ ಕಾಮಕ್ರೋಧಗಳೆಲ್ಲ ಈ ಜಗದ ಮನುಜರಲ್ಲಿ ಸಾಮಾನ್ಯ ಗುಣವೋ. ಅರಿವು ನಂದೇ ಅರಿವುನು ಅರಿವನುವುದೊಂದೇ ಈ ಮನಕುಲದ ಸುವಿಶೇಷ. ಅರಿವು, ತಿಳುವಳಿಕೆ, ಜ್ಞಾನ ಪಡೆಯುವುದೊಂದೇ ಈ ಮನುಕುಲದ ವಿಶೇಷ. ಅದು ಭಾಗ್ಯ, ಮನುಷ್ಯನ ಭಾಗ್ಯ. ಮತಿಯಿಂದ ಮನುಜತೆಯೋ ಮುದ್ದು ರಾಮ. ಇವತ್ತಿನ ಕೊನೆಯ ಮುಕ್ತಕ, ಕೊನೆಯ ಚೌಪದಿ ಅನ್ರಿ. ಯಾವುದ ವಿವೇಕ ಅದ ಅರಿಯುವುದೇ ಸುಜ್ಞಾನ, ಯಾವುದೋ ಅನುಚಿತವೋ ಅದನೊಪ್ಪಿ ನರಳದಿರು. ಶಾಸ್ತ್ರ ಅರಿಯುವುದಕ್ಕಿಂತ ಅದರ ಅನ್ವಯ ಲೇಸು, ಪ್ರಜ್ಞೆ ಜೀವನ ಮಿತ್ರ ಮುದ್ದು ರಾಮ. ಅರಿವು ಜೀವನ ಮಿತ್ರ, ಅರಿವು ಜೀವನ ಮಿತ್ರ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮತ್ತೆ ಮುದ್ದು ರಾಮ.